ಅದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರಸ್ತೆ, ಸುತ್ತ ಮೈಸೂರಿನ ಸುತ್ತ ಹೋಗ್ತವಲ್ಲ ರಸ್ತೆಗಳು, ಅವೆಲ್ಲನೂ ಕೂಡ ಮೈಸೂರು ಸಿಟಿ ಒಳಗಡೆ
KRS.
ಸುಸ್ಥಿತಿನಲ್ಲಿರಬೇಕು. ಸುಸ್ಥಿತಿ ಅದು ಇರ್ತಕ್ಕಂಥ ನೋಡ್ಕೊಳ್ಬೇಕು ಅಂತೇಳಿ ಎಲ್ಲ PW ಅವರಿಗೆ ಹೇಳಿದ್ದೀನಿ. ಪೊಲೀಸ್ನವ್ರಿಗೆ ಸೂಚನೆಗಳು ಕೊಟ್ಟಿದ್ದೀನಿ. ಯಾವ ಕಾರಣಕ್ಕೂ ಕೂಡ ಯಾವುದೇ ತೊಂದರೆ ಆಗದ ರೀತಿ ನೋಡ್ಕೋಬೇಕು ಅಂತ ಹೇಳಿದ್ದೀನಿ. ಸುಮಾರು 10 ಲಕ್ಷಕ್ಕೂ ಹೆಚ್ಚು ಜನ ಬರ್ತಕ್ಕಂಥದ್ದು. ಆಮೇಲೆ ಈ ಸಾರಿ ಯಾರಿಂದ ದಸರಾ ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಯಾಕೆಂದರೆ 2ನೇ ತಾರೀಕು ಗಾಂಧಿ ಜಯಂತಿ ಬರ್ತದೆ. ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿ ಬರ್ತದೆ. ಅದಕ್ಕೆ ನಾನು ಹೇಳಿದ್ದೀನಿ, ಗಾಂಧಿ ಜಯಂತಿಯ ಮಹತ್ವ ಸಾರ್ತಕ್ಕಂಥ ರೀತಿಯಲ್ಲಿ ಇರಬೇಕು
ಟ್ಯಾಬ್ಲೋ
ಟ್ಯಾಬ್ಲೋಗಳು.
ಟ್ಯಾಬ್ಲೋಗಳು.
ಟ್ಯಾಬ್ಲೋಗಳಲ್ಲಿ. ಆಮೇಲೆ ಯಾರು ಇನ್ನೊಬ್ಬರು ಯಾರೋ ಸಲಹೆ ಕೊಟ್ರಲ್ಲ,
2ನೇ ತಾರೀಕು ಅವತ್ತಿಂದ ಶುರುನಾ?
ಗಾಂಧಿವಾದಿಗಳನ್ನು ಕರೆಸಿ.
ಇನ್ನೊಬ್ರು ಯಾರೋ ಅಲ್ಲ, ಇವಳು ನಮ್ಮ
ಪುಷ್ಪ
ಅಲ್ಲ ಹೆಣ್ಮಗಳು ಪುಷ್ಪಾ ಅಮರ್ನಾಥ್ ಅವರು ಹೇಳಿದ್ದಾರೆ, ಇವ್ರನ್ನ ಕರೆಸಿ ಅಂತ, ಮಹಿಳೆ ಕರೆಸಿ ಅಂತ ಹೇಳಿದ್ದಾರೆ.
ಮಹಿಳೆಯರು
ಈ ಸಾರಿ ಮಹಿಳೆಯರಿಂದ ಉದ್ಘಾಟನೆ ಮಾಡಿಸಿ ಅಂತ ಹೇಳಿದ್ದಾರೆ.
ಬೂಕರ್ ಪ್ರಶಸ್ತಿ ವಿಜೇತೆ ಅವ್ರು ಹೇಳಿದ್ದ.
ಸೊ ಮತ್ತು ಇಡೀ ಉನ್ನತ ಸಮಿತಿ ನನಗೆ ಅಧಿಕಾರ ಕೊಟ್ಟಿದ್ದಾರೆ,
ಆಯ್ಕೆ
ಯಾರು ಆಯ್ಕೆ ಮಾಡಬೇಕು ಅವತ್ತು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದನ್ನು ನನಗೆ ಅಧಿಕಾರ ಕೊಟ್ಟಿದ್ದಾರೆ. ನಾನು ಒಂದು ವಾರದೊಳಗಡೆ ಅಥವಾ 15 ದಿನದೊಳಗಡೆ ವಿಚಾರ ಮಾಡಿ ತಿಳಿಸ್ತೀನಿ ನಿಮಗೆ. ಇದು ವಿಶ್ವವಿಖ್ಯಾತ ದಸರಾ ಮಹೋತ್ಸವ ವರ್ಷಕ್ಕೊಮ್ಮೆ ನಡೆಯೋದು.
ಇದನ್ನು ಈ ಸಾರಿ ಅದ್ಧೂರಿಯಾಗಿ ಮಾಡ್ತೀವಿ. ಮತ್ತು ಜನರ ಹಬ್ಬ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇದು ಜನರ ಮಹೋತ್ಸವ ಆಗಬೇಕು, ಜನರ ಉತ್ಸವ ಆಗಬೇಕು, ಸರ್ಕಾರದ ಉತ್ಸವ ಆಗಬೇಕು. ಸರ್ಕಾರದ ಇದು ಜನರ ಉತ್ಸವ, ಸರ್ಕಾರದ ಉತ್ಸವನೂ ಕೂಡ ಸೇರ್ಕೊಂಡಿರ್ತದೆ. ಯಾಕೆಂದರೆ ಎಲ್ಲ ಎಕ್ಸಿಬಿಷನ್ಗಳನ್ನೆಲ್ಲ ಮಾಡಿರ್ತೀವಿ ನಾವು, KEBದು, ಅಗ್ರಿಕಲ್ಚರ್ದು, ಇಂಡಸ್ಟ್ರಿದು, ಮತ್ತು ನಮ್ಮ ಕಾರ್ಯಕ್ರಮಗಳು ಇವೆಲ್ಲನೂ ಕೂಡ ಮಾಡಿರ್ತೀವಿ. ಯಾಕಂತಂದರೆ ಹಿಂದೆ ರಾಜರುಗಳು ಆಯುಧ ಪೂಜೆ ಅಂತ ಮಾಡುವಾಗ ಎಲ್ಲ ಆಯುಧಗಳನ್ನೆಲ್ಲ ಪೂಜೆ ಮಾಡ್ತಿದ್ರು,
ಈಗೂ ಮಾಡ್ತಾರೆ.
ಈಗಲೂ ಮಾಡ್ತಾರೆ. ಏನು ದಸರಾದ ಪರಂಪರೆ ಇದೆಯಲ್ಲ, ಅದನ್ನು ಒಳಗೊಂಡಂತೆ ಪರಂಪರೆಯನ್ನು, ಇತಿಹಾಸನ, ಉದ್ದೇಶನ ಬಿಂಬಿಸ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಸೊ ಇದು ದಸರಾ 4ನೇ ತಾರೀಕು, ಆಗಸ್ಟ್ 4ನೇ ತಾರೀಕು ಗಜಪಯಣ ಪ್ರಾರಂಭ ಆಗುತ್ತದೆ. ಗಜ ಪಯಣ ಸೆಪ್ಟೆಂಬರ್ 22ನೇ ತಾರೀಕು ದಸರಾ ಉತ್ಸವಕ್ಕೆ ಚಾಲನೆ, ಬೆಳಗ್ಗೆ 10:10ರಿಂದ 10:45ರವರೆಗೆ. 10:10ಕ್ಕೆ ಪ್ರಾರಂಭ ಆಗುತ್ತದೆ.
ಚಾಮುಂಡಿ ಬೆಟ್ಟ.
ಚಾಮುಂಡಿ ಬೆಟ್ಟದ ಮೇಲೆ ಪ್ರತಿ ವರ್ಷವೂ ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗೋದು. ಈ ವರ್ಷವೂ ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗ್ತದೆ. ಆಮೇಲೆ ಅಕ್ಟೋಬರ್ 2ನೇ ತಾರೀಕು 1 ಗಂಟೆಗೆ ನಂದಿ ಧ್ವಜ ಪೂಜೆ ಏರ್ಪಾಡಾಗುತ್ತೆ. ನಂದಿ ಧ್ವಜ ಪೂಜೆ ಮಾಡ್ತೀವಿ.
ಆಮೇಲೆ ಎಷ್ಟು 2 ಗಂಟೆ ಚಿಲ್ಲರೆ ಅಲ್ಲ?
4 ಗಂಟೆ, 4 ಗಂಟೆ,
4:40.
ಏ ಎಲ್ಲಪ್ಪ,
4 ಗಂಟೆ. ಇಲ್ಲ, ಅದು ನಂದಿ ಪೂಜೆ 1ಕ್ಕೆ 4 ಗಂಟೆ ಮೇಲೆ ಇದು
ನಂದಿ ಪೂಜೆ.
ನಂದಿ ಪೂಜೆ ಆಯ್ತಲ್ಲಯ್ಯ. ಇದು
ಪುಷ್ಪಾರ್ಚನೆ 4 ಗಂಟೆ.
ಪುಷ್ಪಾರ್ಚನೆ
ಪುಷ್ಪಾರ್ಚನೆ ಯಾವಾಗ?
4:40.
4
4:42ರಿಂದ 5 ಗಂಟೆ 6 ನಿಮಿಷ. 4:42ರಿಂದ 5 ಗಂಟೆ 6 ನಿಮಿಷದವರೆಗೆ
ಪುಷ್ಪಾರ್ಚನೆ ಕಾರ್ಯಕ್ರಮ.
ತಾಯಿ ಚಾಮುಂಡೇಶ್ವರಿ ಪ್ರತಿಮೆಗೆ
ಪುಷ್ಪಾರ್ಚನೆ.
ಪುಷ್ಪಾರ್ಚನೆ ಮಾಡೋದು. ಸೊ ಇದು ಸ್ಥೂಲವಾಗಿ ದಸರಾ ಮಹೋತ್ಸವದ ಚಿತ್ರ. ಮತ್ತು ಇದನ್ನು ಚರ್ಚೆ ಮಾಡಿ ಈ ತೀರ್ಮಾನಕ್ಕೆ ಬಂದಿದ್ದೀವಿ. ಇನ್ನು ಉಳಿದಂಥ ಚರ್ಚೆಗಳನ್ನು ಎಕ್ಸಿಕ್ಯೂಟಿವ್ ಕಮಿಟಿಯವರು ಮಾಡ್ತಾರೆ. ಎಷ್ಟು ಖರ್ಚಾಗುತ್ತೆ ಅಷ್ಟು. ಹೋದ ವರ್ಷ 40 ಕೋಟಿ ಆಗಿತ್ತು, ಈ ವರ್ಷ ಎಷ್ಟು ಖರ್ಚಾಗುತ್ತೆ ಅಂತ ಅವ್ರು ಎಕ್ಸಿಕ್ಯೂಟಿವ್ ಕಮಿಟಿಯಲ್ಲಿ ತೀರ್ಮಾನ ಮಾಡ್ತಾರೆ, ಅದು ಮಾಡ್ತೀವಿ. ಹೋದ ವರ್ಷ ಒಟ್ಟು 40 ಕೋಟಿ ಹಳೆಯದು ಎಲ್ಲ ಬಿಲ್ಗಳೆಲ್ಲ ಚುತ್ತ ಮಾಡಿ 40 ಕೋಟಿ ಎಷ್ಟು ಖರ್ಚಾಗಿತ್ತು. ಈ ವರ್ಷ ಎಷ್ಟು ಖರ್ಚಾಗುತ್ತೆ ಅಂತ ಎಕ್ಸಿಕ್ಯೂಟಿವ್ ಕಮಿಟಿನಲ್ಲಿ ಹೇಳ್ತಾರೆ, ಅದ್ರ ಮೇಲೆ ಮಾಡ್ತೀವಿ.
ಸರ್, ಯಾರೆಲ್ಲ ಹೆಸರು ಕೇಳ್ಬಂದು ಸರ್ ಈ ಸರಿ ದಸರಾ ಉದ್ಘಾಟನೆಗೆ ಯಾರೆಲ್ಲ ಹೆಸರು ಬಂದಿದೆ ಸರ್?
ನನಗೆ ಅಧಿಕಾರ ಕೊಟ್ಟವ್ರು ಈಗ ನಿನಗೆ ಹೇಳ್ಬಿಡ್ಲ, 15 ದಿನ ಆದಮೇಲೆ ಹೇಳ್ತೀನಿಲ್ಲ.
ಯಾರ್ಯಾರು ಸಲಹೆ ಬಂತು ಸರ್? ಸಲಹೆ ಯಾರ್ಯಾರು ಬಂತು ಸರ್?
ಒಬ್ಬರು ಸಲಹೆ ಕೊಟ್ಟರು ಹೆಣ್ಮಕ್ಳಿಗೆ ಮಾಡಬೇಕು ಅಂತ, ಇನ್ನೊಬ್ಬರು ಸಲಹೆ ಕೊಟ್ಟರು ಗಾಂಧಿ
ಇನ್ನೊಬ್ಬರು ಗಾಂಧಿ ವಾದಿ ಕರೀರಿ.
ವಾದಿಗಳು.
ಗಾಂಧಿ
ವಾದಿಗಳನ್ನು ಮಾಡಬೇಕು ಅಂತ. ಆಮೇಲೆ ಬೇರೆಯವರೆಲ್ಲ ನೀವು ನಮಗೆ ಬಿಟ್ಟಿದ್ದಾರೆ, ನಾನು ತೀರ್ಮಾನ ಮಾಡ್ತೀನಿ.
ಈಗ ಗಾಂಧಿವಾದಿ ಮಹಿಳೆಯರು ಕೂಡ ಗಾಂಧಿವಾದಿಗಳಿದ್ದಾರೆ. ಮಹಿಳೆಯರು ಕೂಡ ಗಾಂಧಿವಾದಿಗಳಿದ್ದಾರೆ.
ಇಲ್ಲ ಇಲ್ಲ ಇಲ್ಲ.
ಅಲ್ಲಲ್ಲ, ಹಿಂಗ್ ಅನ್ಕೋಬೋದು, ಹಿಂಗ್ ಬರ್ಕೋಬೋದ ಅಂತ. ಈ ಬಾರಿ ದಸರಾ ಉದ್ಘಾಟನೆ ಮಹಿಳಾ ಸಾಧಕಿಯಿಂದ ಅಂತ ಬರ್ಕೋಬೋದಾ?
ಇನ್ನೂ ಡಿಸೈಡ್ ಮಾಡಿಲ್ಲ
ಸೂಚನೆ ಸಲಹೆ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿಗಳಿಂದ.
ಅಂತಿಮವಾಗಿ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾನು ಯಾರನ್ನ ಮಾಡ್ತೀನಿ ಅದಕ್ಕೆ ಒಪ್ಪಿಗೆ ಇದೆ. ಗೊತ್ತಾಯ್ತಾ?
ಮುಖ್ಯಮಂತ್ರಿಗಳ ವಿವೇಚನೆ.
Okay, thank you.
Sir, ಈಗ
ಇದು ದಸರಾ ಕರೆದಿರೋದು ಮೀಟಿಂಗ್ ಅಷ್ಟೇ. ಇಲ್ಲಪ್ಪ, ಇದು ರಾಜಕೀಯ ಎಲ್ಲ ಮಾತಾಡಲ್ಲ ಇಲ್ಲಿ. No politics, no politics. ನಿನ್ನೆ ಹೇಳಿದ್ದೀನಿ ನಾನು, ನಿನ್ನೆ ಹೇಳಿದ್ದೀನಿ. ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ, ಅದನ್ನು ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ. ಯಾರು ಅದೆಲ್ಲ ಉತ್ತರ ಕೊಟ್ಟಿದ್ದೀನಪ್ಪ ನಾನು ನೋಡಿ.
ದತ್ತಾತ್ರೇಯ ಹೊಸಬಾಳೆ, ದತ್ತಾತ್ರೇಯ
ಈಗ ಅವರು RSSನವರು ಯಾವಾಗಲೂ ಕೂಡ ಮನುಸ್ಮೃತಿ ಮೇಲೆ ನಂಬಿಕೆ ಇಟ್ಕೊಂಡಿರೋರು.
ಜಾತಿ
ಮನುಸ್ಮೃತಿ ಅವರು ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇಲ್ಲ. ಅವರು ಮತ್ತೆ ಸಂವಿಧಾನ ಬದಲಾವಣೆ ಆಗಬೇಕು, ಮನುಸ್ಮೃತಿ ಜಾರಿ ಬರಬೇಕು ಅಂತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರು. ಅವರು ಅದು ಬಿಟ್ಟು ಇನ್ನೇನು ಹೇಳೋಕ್ಕಾಗತ್ತೆ? ಸಂವಿಧಾನ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಚರ್ಚೆಯಾಗಿ ತೀರ್ಮಾನ ಆಗಿರ್ತಕ್ಕಂಥದ್ದು. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಚರ್ಚೆಯಾಗಿ ತೀರ್ಮಾನ ಆಗಿರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದರ ಅಧ್ಯಕ್ಷರಾಗಿ ರಚನೆ ಮಾಡಿರ್ತಕ್ಕಂಥದ್ದು, ಅದ್ರ ಮೇಲೆ ಚರ್ಚೆ ನಡೆದಿದೆ. ಅದು ಸಂವಿಧಾನ ಪಾರ್ಲಿಮೆಂಟ್ನಲ್ಲಿ ಆಗಿರೋದು. ಅದು ಬಸ್ ಹೊಸಬಾಳೆ ಹೇಳ್ದಾಗೆಲ್ಲ ಮಾಡೋದು. ಪಾರ್ಲಿಮೆಂಟ್ನಲ್ಲಿ ಚರ್ಚೆಯಾಗಿ ಅದು ಅಮೆಂಡ್ಮೆಂಟ್ ಆಗಿರೋದು. ಏ ಇಲ್ಲ ನಡೆಯಮ್ಮ, ನಾ ಏನ
ಹುಲಿ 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 ಸಾವಿಂದು
ಹುಲಿ ಸಾವೊಂದು
ಅದು ತನಿಖೆ ಮಾಡಕ್ಕೆ ಹೇಳಿದ್ದೀವಿ, ತನಿಖೆ ಮಾಡಕ್ಕೆ ಹೇಳಿದ್ದೀವಿ.
ರಿಪೋರ್ಟ್ ಬಂದಿದೆ.
ಕಲ್ಪಿಟ್ಸ್ ಹಿಡ್ದಿದ್ದಾರೆ.
ನನಗೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ಪ್ರಕಾರ ಕೆಲವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
ಆಯ್ತು, ಕಲ್ಪಿಟ್ಸ್ ಹಿಡಿದಿದ್ದಾರೆ.
ಅದು ತನಿಖೆ ನಡೆಯುವಾಗ ಅದು ಏನು ರಿಪೋರ್ಟ್ ಬರ್ತದೆ, ಯಾರು ತಪ್ಪಿತಸ್ಥರು ಅಂತಾರೆ ಅವ್ರ ಮೇಲೆ ಶಿಕ್ಷೆ ಮಾಡ್ತೀವಿ. Thank you, thank you.